Welcome to my channel. ನನ್ನ ಚಾನಲ್ಗೆ ಸ್ವಾಗತ. Which number is this? ಇದು ಯಾವ ಸಂಖ್ಯೆ? ಮಕ್ಕಳು ಆಟ. ಇಂದು ನಾವು ಒಂದು ಸೂಪರ್ ಮೋಜಿನ ಸಂಖ್ಯೆ ಆಟವನ್ನು ಆಡುತ್ತಿದ್ದೇವೆ. ಇದು ಯಾವ ಸಂಖ್ಯೆ? ನಾನು ಹೇಳುವ ಮೊದಲು ನಿಮ್ಮ ಉತ್ತರವನ್ನು ಹೇಳಿ. ಉತ್ತರ 2. ಸರಿಯಾದ ಉತ್ತರ. ಇದು ಯಾವ ಸಂಖ್ಯೆ? ನಾನು ಹೇಳುವ ಮೊದಲು ನಿಮ್ಮ ಉತ್ತರವನ್ನು ಹೇಳಿ. ಉತ್ತರ 10. ಸರಿಯಾದ ಉತ್ತರ. ಇದು ಯಾವ ಸಂಖ್ಯೆ? ಉತ್ತರ 1. ಸರಿಯಾದ ಉತ್ತರ. ಇದು ಯಾವ ಸಂಖ್ಯೆ? ನಾನು ಹೇಳುವ ಮೊದಲು ನಿಮ್ಮ ಉತ್ತರವನ್ನು ಹೇಳಿ. ಉತ್ತರ 6. ಇದು ಯಾವ ಸಂಖ್ಯೆ? ಉತ್ತರ 5. ಇದು ಯಾವ ಸಂಖ್ಯೆ? ನಾನು ಹೇಳುವ ಮೊದಲು ನಿಮ್ಮ ಉತ್ತರವನ್ನು ಹೇಳಿ. ಉತ್ತರ 7. ಸರಿಯಾದ ಉತ್ತರ. ಇದು ಯಾವ ಸಂಖ್ಯೆ? ಉತ್ತರ 0. ಸರಿಯಾದ ಉತ್ತರ. ಇದು ಯಾವ ಸಂಖ್ಯೆ? ಉತ್ತರ 9. ಸರಿಯಾದ ಉತ್ತರ. ಇದು ಯಾವ ಸಂಖ್ಯೆ? ನಾನು ಹೇಳುವ ಮೊದಲು ನಿಮ್ಮ ಉತ್ತರವನ್ನು ಹೇಳಿ. ಉತ್ತರ 4. ಇದು ಯಾವ ಸಂಖ್ಯೆ? ಉತ್ತರ 3. ಸರಿಯಾದ ಉತ್ತರ. ಇದು ಯಾವ ಸಂಖ್ಯೆ?
ಉತ್ತರ 8. ವಾಹ್, ನೀವು ತುಂಬ ಸಂಖ್ಯೆಗಳನ್ನು ಸರಿಯಾಗಿ ಊಹಿಸಿದ್ದೀರಿ. Thank you for watching. Do subscribe.